ಆಮೇಲೆ 20 ಗಿಡ ಇದಾವೆ ಅಂತಂದ್ರೆ 100 ಗ್ರಾಮ್ ಸ್ಯಾಫ್ನ 200, ಸಾರಿ 50 ಲೀಟರ್ ನೀರು, ಸಾರಿ 250, 200 ಲೀಟ್ರ್ 2 ಗ್ರಾಮ್ ಅಲ್ವಾ?
200 ಗ್ರಾಮ್. ಇಲ್ಲ ಇಲ್ಲ, ಕಟ್ ಮಾಡಲ್ಲ. 200 ಗ್ರಾಮ್ ಲೀಟರ್, 100 ಲೀಟ್ರಿಗೆ 200 ಗ್ರಾಮ್ ಹಾಕೊಬೇಕು.
ಅಲ್ಲ, 2 ಗ್ರಾಮ್ಸ್ ಅಂತಂದ್ರೆ 50 ಲೀಟ್ರ್. 50 ಲೀಟ್ರಲ್ಲಿ ನೀವು ಡಿಸಾಲ್ವ್ ಮಾಡ್ಕೊಬೇಕು ಇದನ್ನು. 50 ಲೀಟ್ರ್ ಮಾಡ್ಕೊಂಡ್ರೆ ನಿಮ್ಗೆ ಬರೀ ಎಷ್ಟು ಗಿಡಕ್ಕಾಗುತ್ತೆ?
25 ಗಿಡಕ್ಕಾಗುತ್ತೆ.
20 ಅಲ್ಲ, 5 5 5 5 ಲೀಟ್ರ್ ಬೇಕು, 10 ಗಿಡಕ್ಕೆ ಆಗುತ್ತೆ.
ಅಲ್ಲ, 10 ಗಿಡಕ್ಕಾಗುತ್ತೆ. 10 ಗಿಡಕ್ಕಾಗುತ್ತೆ.
ಗೊತ್ತಾಯ್ತಾ?
100 ಲೀಟರ್ ಆದ್ರೆ 20 ಗಿಡಕ್ಕೆ ಆಗುತ್ತೆ.
125 ಲೀಟರ್ ಮಾಡ್ಕೊಂಡ್ರೆ 25
ಒಂದು ಗಿಡಕ್ಕೆ 5 ಲೀಟರ್.
ಹಾ,
ಗಿಡಕ್ಕಾಗುತ್ತೆ. 250 ಇದಾಕ್ಬೇಕು.
ನೀವು 25 ಗಿಡಕ್ಕೆ ಅಥವಾ 20 ಗಿಡಕ್ಕೆ ಟ್ರೀಟ್ ಮಾಡ್ಬೇಕಂತಂದ್ರೆ ನಿಮ್ಗೆ 5-5 ಲೀಟರ್ ಹಂಗೆ 100 ಲೀಟರ್ ಬೇಕು.
ಲೀಟರ್ ಮಾಡ್ಕೊಂಡ್ರೆ 100 ಲೀಟರ್ ಬೇಕಾಗುತ್ತೆ
2 ಪ್ಯಾಕೆಟ್ ಹಾಕ್ಬೇಕು ಇದು.
100 ಲೀಟ್ರಿಗೆ ಇದು ಇವತ್ತು 500 ml ಗ್ರಾಮಲ್ಲೂ ಸಿಗುತ್ತೆ, ನಿಮ್ಗೆ 1 kgನಲ್ಲೂ ಸಿಗುತ್ತೆ. ಸೊ ನಿಮ್ಗೆ ಆ ಲೆಕ್ಕದಲ್ಲಿ ಇದನ್ನ ಡಿಸಾಲ್ವ್ ಮಾಡ್ಕೋಬೇಕು. ಈಗ ನಾನೀಗ 50 ಲೀಟ್ರ್ ಅಂದ್ರೆ ನಿಮಗೊಂದು 10 ಗಿಡಕ್ಕೆ ಆಗುತ್ತೆ, 5ರಿಂದ 10 ಗಿಡಕ್ಕೆ ಆಗುತ್ತೆ. ಸೊ ಫಸ್ಟ್ ಇದರಲ್ಲಿ ಏನು ಮಾಡ್ಕೋಬೇಕು, ಎಲ್ಲ ಹಿಂಗೆ ಕಟಾವು ಮಾಡಿರ್ತಾರೆ, ಎಲ್ಲ 30 ಸೆಂಟಿಮೀಟರ್ ಕಟ್ ಮಾಡಿದ್ಮೇಲೆ ಈ 5 ಲೀಟರ್ ನೀರನ್ನ ಗಿಡದ ಮೇಲೆ ಉಯ್ಬೇಕು. ಹಿಂಗೆ ಜಗ್ ತಗೊಂಡು ಹಿಂಗೆ ಉಯ್ಬೇಕು.
ಅದ್ರ ಮೇಲೆ.
ಆಮೇಲೆ 8 ದಿನ ಬಿಟ್ಬಿಡ್ಬೇಕು. 8 ದಿನ ಬಿಟ್ಟ ಮೇಲೆ ಇದೊಂದು ಮಿಸ್ಟರ್ ಪ್ರೋ ಅಂತ ಸಿಗುತ್ತೆ. ಇದು ಯಾರಿದು? ಇದು ರಾಟ್ ಫಿಕ್ಸ್ ಅಂತ ಕಾಣುತ್ತೆ. ಇದು ಏನು ಬೇಡ, ಇದು ಅದಿಲ್ದಲೇ ಇದ್ರೆ ಇದನ್ನ ಹಾಕ್ಬೋದು, ಅದು ರಾಟ್ ಫಿಕ್ಸ್ ಅಂತ ಕಾಣುತ್ತೆ, ಬೇಡ.
ಯಾವ್ದು ಸರ್ ಅದು?
ಇದು ನೋಡಿ ಮಿಸ್ಟರ್ ಪ್ರೋ ಅಂತ.
ಏನಿದು ತುಂಬ್ಕೊಂಡ್ ಬಂದಿದ್ದಾರೆ ಲೇಬಲ್ ಏನು
ಇದರಲ್ಲಿ ಈ ಬಯಾಲಜಿಕಲ್ ಕಂಟ್ರೋಲು, ಇದರಲ್ಲಿ ಕೆಲವು ಬ್ಯಾಕ್ಟೀರಿಯಾ ಮತ್ತೆ ಫಂಗಸ್ ಇರುತ್ತೆ. ಆ ಒಂದು ರೂಟ್ ರಾಟ್ ಬ್ಯಾಕ್ಟೀರಿಯಾದ ಮೇಲೆ ಫೈಟ್ ಮಾಡೋ ಅಂತ ಸಿಂಬಯೋಟಿಕ್ ಬ್ಯಾಕ್ಟೀರಿಯಾ ಮತ್ತೆ ಫಂಗಸ್ ಇರುತ್ತೆ. ಸೊ ಇದನ್ನ ಏನು ಮಾಡಬೇಕು, ಇದು ಒಂದು ಸಾಲಿಡ್ ರೂಪದಲ್ಲೂ ಸಿಗುತ್ತೆ ಮತ್ತೆ ಲಿಕ್ವಿಡ್ ರೂಪದಲ್ಲೂ ಸಿಗುತ್ತೆ. ಬಾಟ್ಲೆಲ್ಲಪ್ಪ ಲಿಕ್ವಿಡ್ ರೂಪದಲ್ಲೂ ಸಿಗುತ್ತೆ.
ಬಾಟ್ಲು ತಂದಿಲ್ಲ.
ತಗೊಂಬಂದು ಇಲ್ಲಿ ಹಾಕಿ ಒಂದೊಂದು kgನ ಮುಚ್ಚಬೇಕು. ಮುಚ್ಚಿ ಇಲ್ಲೆಲ್ಲ ಏನಿರುತ್ತೋ ಅದಕ್ಕೆಲ್ಲ ಈ ಬೇವಿಂದು ಸೊಪ್ಪೇನಾದರೂ ಇದ್ದರೆ ಹಾಕೊಂಡಿರ್ಬೇಕು. ಇದನ್ನೆಲ್ಲ ಎಕ್ಸ್ಪೋಸ್ ಮಾಡಿ ಆಮೇಲೆ ಇಲ್ಲೇನು ಗುದ್ಲಿ ಉಪಯೋಗಿಸಿರ್ತೀರಾ, ಮತ್ತೆ ಆ ಕಡೆ ಈ ಕಡೆ ಎಲ್ಲ ಗುದ್ಲಿ ತಗೊಂಡಾಗ ಅದೇ ಗುದ್ಲಿನಲ್ಲಿ ಉಪಯೋಗಿಸಬಾರ್ದು, ಫಂಗಸ್ ಹೋಗ್ತದೆ.
ಮಾಡಬಾರ್ದು, ತೊಳೆದ್ ಬಿಡ್ಬೇಕು. ಇದ್ರಲ್ಲಿ ಇದೇ ಸೊಲ್ಯೂಷನ್ ಇರುತ್ತಲ್ಲ
ತೊಳೆದು ಅಥವಾ ಬಿಸಿಲಲ್ಲೋ
ಸೇಮ್ ಕರೋನಾ
ಸರ್, ಅದೆಲ್ಲ ತೊಳ್ಕೊಂಡ್ರೆ
ಅಥವಾ ತೊಳೆದೋ ಏನೋ
ಇದ್ದಂಗೆನೆ.
ಒಳ್ಳೇದು.
ಮಾಡಿಕೊಂಡು ಇದು ಮಾಡಬೇಕು. ಸೊ ಇಷ್ಟು ಮಾಡಿದ್ರೆ ನಿಮಗೆ ಈ ಒಳಗಡೆ ಎಲ್ಲ ಸರ್ವೈವ್ ಆಗ್ಬೋದು.
ಕರೋನಾ ಡಿಸೀಸ್ ಹೆಂಗಿದೆಯೋ ಹಂಗೇನೆ.
ಅದ್ರಲ್ಲಿ ಒಂದೆರಡು ಹೋಗ್ಬೋದು, ಅದು ಬೇರೆ.
ಶ್ಯಾಮನ ಬಿಚ್ಚಾಲನ್ರು
ಸೊ ಸರ್ವೈವ್ ಆಗಿ ಆದ್ಮೇಲೆ ನೀವು ಇದನ್ನೆಲ್ಲ ಟ್ರೀಟ್ಮೆಂಟ್ ಮಾಡಿ. ಇಷ್ಟು ಮಾಡಿದ್ರೆ ನೀವು ಉಳಿಸ್ಕೊಂಬೋದೇ ಹೊರತು ಇಲ್ಲ ಅಂದ್ರೆ ಹಿಂಗೆ ಸ್ಪ್ರೆಡ್ ಆಗ್ತಾ
ಮೀಟಾ ಅವ ಬಂದು ಬಿಚ್ಚಾಕ್ತಾರ.
ಬೇಗ ಸ್ಪ್ರೆಡ್ ಆಗ್ತದೆ, ನೀವು ನೋಡ್ತಾ
ಹೋಗ್ತಾ ಇರ್ತದೆ.
ಮಣ್ಣು ಒಳಗಡೆನೆ
ನೋಡ್ತಾ
ಯಾರ್ಯಾರು ಮೊದಲು ಒಂದೇ ವಿಲ್ಟ್ ಆಗುತ್ತೆ, ಇಷ್ಟು ನೀವು ಇದಾಗವರೆಗೂ ಕಾಯ್ಬೇಕಾದಿಲ್ಲ.
ಹೋಗ್ತದೆ ಅದು,
ಗೊತ್ತಾಗ್ಬಿಡುತ್ತಲ್ಲ ಸರ್.
ಗಿಡ ವಿಲ್ಟ್ ಆಗುತ್ತೆ ಅಂದ್ರೆ ನೀರ್ ಕಟ್ಟದಲ್ಲೇ ಇದ್ರೆ ಗಿಡ ಒಣಗ್ತದಲ್ಲ, ಹಂಗ ಆ
ಒಣಗ್ತಲ್ಲ ಹಂಗೆ.
ಪ್ಲಸ್ ತುದಿ
ಟೈಮಲ್ಲೇ ನೀವು ಆಕ್ಷನ್ ತಗೊಂಡ್ರೆ ಯಾವುದೇ ಗಿಡಕ್ಕೂ ಸಾಯಕ್ಕೆ ಅವಕಾಶ ಮಾಡ್ಕೊಡ್ದಲೆ ಆ ವಿಲ್ಟ್ ಆದಾಗಲೇ ನೀವು ಒಂದೇ ಗಿಡಕ್ಕೆ ಬಂದಿರುತ್ತೆ ಅಥವಾ ಒಂದ್ ಎರಡು ಗಿಡಕ್ಕೆ ಬಂದಿರುತ್ತೆ, ಅವಾಗೆ ಆಕ್ಷನ್ ಸ್ಟಾರ್ಟ್ ಮಾಡಿದ್ರೆ ನೀವು ಕಂಟ್ರೋಲ್ ಮಾಡ್ಬೋದು. ಇದೇ ಸೋರ್ಸು, ನೀವು ಏನು ಒಂದು ಗಿಡಕ್ಕೆ ಫಂಗಸ್ ಆಗಿರುತ್ತೆ ಅದೇ ಸೋರ್ಸು. ಮತ್ತೆ ಇದು ತಗೊಂಡೋಗೋದು, ಎಲ್ಲ ತಗೊಂಡೋಗೋದು, ಎಲ್ಲ ಹಾಕೋದು, ಒಲೆಗೆ ಹಾಕೋದು ಎಲ್ಲ ಮಾಡಬೇಡಿ. ಇಲ್ಲೇ ಒಂದ್ ಕಡೆ ಗುಡ್ಡೆ ಹಾಕಿಬಿಟ್ಟು ಬರ್ನ್ ಮಾಡಬೇಡಿ.
ಬೆಂಕಿ
ಇದೇ ನಿಮಗೆ ಪ್ಲೇಸು. ಹಿಂಗೆ ಸರ್ಕಲ್ ಮಾಡ್ಕೊಳ್ಳಿ. ಯಾರು ಓನರೇ ಇಲ್ಲ ಅಂತೀರಾ,
ಈ ತೋಟ ಅಂತೂ ಉಳಿಸ್ಕೋಬೇಕಪ್ಪ ಗಂಗಾಧರ್ ಅವ್ರಿಗೆ ನೋಡಿ, ಅವರೇ ಆಕ್ಚುಲಿ ಅವ್ರಿಗೆ ಇರ್ಬೇಕಿತ್ತು, ರೋಗಿ ಅವರೇ.
ಸಾಫು ಇದು, ಇದು ಎರಡು.
ಇದು ಸ್ಯಾಫು, ಇದು ಸ್ಯಾಫು, ಇದು ಹಿಂಗೆ ರೌಂಡ್ ಮಾಡ್ಕೊಂಡು ಎಷ್ಟು ಗಿಡಕ್ಕೆ ಹೋಗಿದಾವೆ.
ಇದು ನಮ್ಮ ಹತ್ರ ಇದೆ, ತಗೊಳ್ಳಿ.
ಇದು ನಿಮ್ಗೆ ಯಾರ್ಯಾರು ಇದು ಎಲ್ಲರಿಗೂ ಕೊಡಬೇಡಿ, ಯಾರ್ಯಾರಿಗೆ ಸಮಸ್ಯೆ ಇದೆಯೋ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಇಸ್ಕೊಂಡು ಹೋಗ್ರಿ.
ಇಲ್ಲ, ಯಾರ್ಯಾರು ಈ ತರ ತೋಟಗಳಿಗೆ
ಇದು ನಿಮ್ಗೆ ಒಂದು ಇದನ್ನ ಮಲ್ಟಿಪ್ಲೈ ಮಾಡಕ್ಕೆ ಒಂದ್ ಬೇಕು, ಆಮೇಲೆ ಇಲ್ಲ
ಮೊದ್ಲೇ ನೋಡ್ಬಿಡ್ಬೇಕು ಸರ್. ಹೂವು ಇಟ್ಕೊಂಡು ಕೊಡ್ಬೇಕು,
ಎಲ್ಲಿ ಸಿಂಪ್ಟಮ್ಸ್ ಬರ್ತಲ್ಲ ಕೊಡೋಣ
ಹಾಕಕ್ಕೆ ಒಂದ್ ಬೇಕು.
ಕೊಡ್ಬೇಕು.
ಅನ್ಕೊಂಡಿದ್ದೆ, ಎಲ್ಲ ವಾಪಸ್ ಇಸ್ಕೊಂಡ್ಬಿಡ್ರಿ.
5 ಗ್ರಾಮು ಪ್ರತಿ ಲೀಟರ್ ಅಲ್ಲಿ ನೀರ್ ಕರಗಿಸಿ ಇದಕ್ಕೂ ಬೇಕು.
ಎಲ್ಲ ಕೇಳಿವಿ, ಒಬ್ರು ಇಲ್ಲ ಇಲ್ಲ
50 ಕೆಜಿ ಅಥವಾ 100
ಒಬ್ರು ಇಲ್ಲ ಅಂತ
ಕೇಳಿದ್ರೆ ಇನ್ನೂ ಎತ್ತಿಕಂತಾರೆ.
ಕೆಜಿ, ಸಾರಿ 50 ಕೆಜಿ ಗೊಬ್ಬರದಲ್ಲಿ 1 ಕೆಜಿ ಇದನ್ನ ಮಿಕ್ಸ್ ಮಾಡಿ ಇಡಬೇಕು.
ನೆನ್ನೆಂದು ಎಷ್ಟು ಜನ ಕೇಳಿ ಇಲ್ಲ
ಅದಿಲ್ದಲೇ ಇದ್ರೂ ಪರವಾಗಿಲ್ಲ,
ಹೇಳಿ ತರ್ಸೋಣ ಬಿಡಿ,
ಇಲ್ಲ ಅಂದ್ರು.
ಇದೇ ಕೆಲಸ ಮಾಡುತ್ತೆ.
ನೆಕ್ಸ್ಟ್ ಒಂದು ತಿಂಗಳಲ್ಲಿ ಬರ್ಲಿಕ್ಕೆ ತರ್ಸ್ಕೊಂಡಾಗ
ಅಥವಾ ಇದಿಲ್ದಲೇ ಇದ್ರೂ ಪರವಾಗಿಲ್ಲ, ಅದೇ ಕೆಲಸ ಮಾಡುತ್ತೆ.
ಅಲ್ಲಿ ಕೊಡಲ್ಲ,
ಎರಡಕ್ಕೂ ಉಪಯೋಗಿಸ್ಬೋದು.
ಕೊಡಲ್ಲ, ಈವೆಂಟ್ ಕೊಡ್ಬೇಡಿ,
ನಾವು ಹೋಗಿ ನೋಡಿ ಸಿಂಪ್ಟಮ್ಸ್ ಇದ್ರೆ ಮಾತ್ರ
ಇದಾದ್ರೆ 5 ಗ್ರಾಮ್ ಪರ್ ಲೀಟ್ರು, ಅದಾದ್ರೆ
ಈವೆಂಟ್ ಕೊಡಕ್ಕೆ
ಅಲ್ಲಿ ಕೊಡ್ತಾರೆ.
5 ml per Litre.
5 ml.
ಆಮೇಲೆ ಅದನ್ನು ಅಷ್ಟೇ ಒಂದು ಲೀಟರ್ನ 50 ಕೆಜಿ ದನ ಕೊಟ್ಟಿಗೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿಡಿ. ಇದಾದ್ರೆ 50 ಕೆಜಿ ದನಿನ ಗೊಬ್ಬರದಲ್ಲಿ ಕೊಟ್ಟಿಗೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡು ಮಲ್ಟಿಪ್ಲೈ ಆದ್ಮೇಲೆ ಹಾಕಿ ನೀಮ್ ಕೇಕ್ ಉಪಯೋಗಿಸಿ. ಓಕೆ, ಇಷ್ಟೇ ಅಲ್ವಾ? ಇನ್ನು ಇದನ್ನ ಮಿಕ್ಸ್ ಮಾಡಿ ನೀರು ಹಾಕೋದು ಹೇಳ್ದು ಒಂದು ತೋರಿಸ್ತೀನಿ ಬನ್ನಿ. ಸುತ್ತು ಒಂದು ನೀವು ಇದು ಮಾಡ್ಕೊಬೇಕು, ಟ್ರೆಂಚು ಅಂದ್ರೆ ಏನಂದ್ರೆ ಇಲ್ಲಿಂದ ಏನು ಫಂಗಸ್ ಇದೆ, ಯಾರ ಟ್ರ್ಯಾಕ್ಟ್ರು ಕೇಳಿಸ್ತಾ ಇದೆ ಕಡೆ ಹೊರಗಡೆಗೆ ಹೋಗ್ಬಾರ್ದು ಅಂತ. ಕರೋನಾ ಬಂದಾಗ ನಿಮ್ಮೂರಲ್ಲಿ ಯಾರಾದ್ರೂ ಒಬ್ರು ಕರೋನಾ ಬಂದ್ರೆ ಏನ್ ಮಾಡೋರು, ನಿಮ್ಮ ಊರಿಂದ ಜನನ ಯಾರನ್ನು ಹೊರಕ್ಕೂ ಬಿಡ್ತಿರ್ಲಿಲ್ಲ, ಒಳಕ್ಕೂ ಬಿಡ್ತಿರ್ಲಿಲ್ಲ. ಸೊ ಹಂಗಾಗಿ ಮೊದಲು ಊರನ್ನ ಬ್ಲಾಕ್ ಮಾಡಿದ್ರು. ಇಲ್ಲಿ ಯಾರೋ ಕರೋನಾದಿಂದ ಸತ್ರು ಒಳಗಡೆ, ಅವ್ರನ್ನ ಏನ್ ಮಾಡ್ತಿದ್ರು, ಅವ್ರನ್ನ ಹಂಗೆ ಸಪ್ರೇಟ್ ಆಗಿ ತಗೊಂಡೋಗಿ ಎಲ್ಲೋ ಬೇರೆ ಕಡೆ ಸುಟ್ಟಾಕ್ತಿದ್ರು. ಅದಕ್ಕೆ ಸ್ಪೆಷಲ್ ಆಗಿ ಜನ ಬಂದು ತಗೊಂಡೋಗಿ ಸುಟ್ಟಾಕ್ತಿದ್ರು. ಈಗ ಏನ್ ಮಾಡ್ಬೇಕು, ಈ ಸರ್ಕಲ್ ಚಾನೆಲ್ ಹೊಡೆದ್ರಲ್ಲ, ಸತ್ತಿರೋ ಗಿಡ ಮಾತ್ರ. ನಾನು ಅದಕ್ಕೆ ಒಂದು ಬದುಕಿರೋ ಹುಳ ಗಿಡದ ಹತ್ರ ನಿಲ್ಸಿದ್ದೀನಿ ನಿಮ್ಮನ್ನೆಲ್ಲ, ಹೌದಲ್ವಾ? ಚೆನ್ನಾಗಿರೋ ಗಿಡದ ಹತ್ರನೇ ನಿಲ್ಸಿದ್ದೀನಿ ನಾನು. ಸೊ ಹಿಂಗ್ ಚಾನಲ್ ಮಾಡಿದ್ಮೇಲೆ ಸುತ್ತೂ ನಿಮಗೆ ಯಾವ ಬದುಕಿರೋ ಹುಳ ಗಿಡಗಳು ಇದಾವೆ. ಈಗ ಆಮೇಲೆ ಈ ಒಳಗಡೆ ಏನ್ ಸತ್ತಿದಾವ ಅದನ್ನೆಲ್ಲ ತಗೊಂಬಂದಿಲ್ಲಿ ಗುಡ್ಡೆ ಹಾಕ್ಬೇಕು. ಗುಡ್ಡೆ ಹಾಕಿ ಸ್ವಲ್ಪ ಡೀಸೆಲ್ ಅಥವಾ ಏನಾದ್ರೂ ಹಾಕಿ ಸುಟ್ಟಾಕ್ಬೇಕು ಮೊದಲು. ಸುಟ್ಟಾಕಿದ ಮೇಲೆ ಇವೆಲ್ಲ ಈಗೆಲ್ಲ ಓಪನ್ ಆಗಿದೆ ಇದೆಲ್ಲ. ಬೇಕಾದ್ರೆ ಇದನ್ನೆಲ್ಲ ಸ್ವಲ್ಪ ತುಂಬಾ ಅಗಲ ಇದ್ರೆ ಪ್ಲೋ ಮಾಡ್ಬೋದು, ಅಂದ್ರೆ ಉಳ್ಕೊಬೋದು. ಇಷ್ಟ ಅಗಲ ಇದ್ರೆ ಉಟ್ಕೊಂಡು ಭೂಮಿನೆಲ್ಲ ಈ ಬಿಸಿಲಿಗೆ ಒಡ್ಬೇಕು. ಅವಾಗ ಏನಾಗುತ್ತೆ, ಫಂಗಸ್ ಎಲ್ಲ ಸಾಯುತ್ತೆ. ಆಮೇಲೆ ಕೆಲವು ಬದುಕಿದಾವಲ್ವಾ ಚಾನಲ್ ಒಳಗಡೆ, ಇದು ಸುತ್ತು ರೌಂಡ್ ಹೊಡೆದಿದ್ಮೇಲೆ ಬದುಕಿದಾವ ಗಿಡ. ಈಗ ನೀವೆಲ್ಲೆಲ್ಲ ಎಲ್ಲಿ ನಿಲ್ಸಿದ್ದೀರಾ ಅದೆಲ್ಲ ಬದುಕಿದಾವ ಗಿಡ ಚಾನಲ್ ಒಳಗಡೆ, ಆ ಟ್ರೆಂಚ್ ಒಳಗಡೆ. ಅದಕ್ಕೆ ಈ ಔಷಧಿನ ಟ್ರೀಟ್ ಮಾಡಬೇಕು. ಹೆಂಗಪ್ಪ ಟ್ರೀಟ್ ಮಾಡ್ಬೇಕಂದ್ರೆ ಒಂದ್ಸರಿ ಟ್ರೀಟ್ ಮಾಡೋದಲ್ಲ ಅದು. ಅದು ಫಸ್ಟು ಒಂದಲ್ಲಿ ಕೆಮಿಕಲ್ಸ್ ಅಲ್ಲಿ ಕೆಮಿಕಲ್ ತಗೊಂಬರ್ಬೋದು. ಸೊ ಹಂಗೆ ನಾನು ನಿಮ್ಮ ನೇರಕ್ಕೆ ಸೊಪ್ತಾ ನಿಲ್ಲಿಸ್ತೆ ಅಂದ್ರೆ ಅಲ್ಲಿ ಟ್ರೆಂಚ್ ಮಾಡಿ ಅದನ್ನ ನೀವು ಐಸೋಲೇಟ್ ಮಾಡಕ್ಕೆ.
ಒಂದು ರೌಂಡ್
ಸೊ ಈಗ ಇದು ಒಳಗಡೆ, ಈ ಟ್ರೆಂಚ್ ಒಳಗಡೆ ಬದುಕಿ ಉಳಿದಿರ್ತಾವಲ್ಲ, ನೀವು ಕಿತ್ತಾಕಿಲ್ಲ, ಆ ಬದುಕಿದ ಗಿಡನ ನೀವು ಸೇವ್ ಮಾಡ್ಕೊಬೇಕು. ಹೋಗಿರೋ ಹೋಗಿದಾವೆ, ಅದನ್ನೆಲ್ಲ ಸುಟ್ಟಾಕ್ಬಿಟ್ರೆ ಎಲ್ಲ ಆಯ್ತು. ಆಮೇಲೆ ಇದನ್ನೆಲ್ಲ ಎಕ್ಸ್ಪೋಸ್ ಮಾಡಿದ್ದೀರಿ, ಅದು ಬಿಸಿಲಿಗೆ ಒಣಗ್ತಾ ಇರುತ್ತೆ. ಅದಕ್ಕೆ ಡೈಥೇನ್ M45 ಅಂತ ಸಿಗುತ್ತೆ, ಒಂದು ಸಿಸ್ಟಮಿಕ್ ಫಂಜಿಸೈಡ್. ಆ ಪೌಡರ್ನೆಲ್ಲ ಆ ಗುಂಡಿ ಓಪನ್ ಆಗಿರುತ್ತಲ್ಲ ಅಲ್ಲಿಗೆ ಎರ್ಚಿರಿ, ಎಲ್ಲ ಫಂಗಸ್ ತಿನ್ಲಿ.
ಬ್ಯಾನರ್ ಗಿರೀಶ್
ಎಷ್ಟು ಒಂದೂವರೆ ಅಡಿ ತೆಗೆದ್ರೆ ಸಾಕು ಗುಂಡಿ?
ಆಮೇಲೆ ಸಾಕು ಸಾಕು ಸಾಕು, ಹಾ ಸಾಕು ಸಾಕು.
ಒಂದೂವರೆ ಅಡಿ.
ಆಮೇಲೆ ಉಳಿದಿರೋ ಗಿಡಕ್ಕೆ ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ಫಸ್ಟ್ ಇದು ಒಂದು ಈ ಕಾರ್ಬನ್ ಡೈಸಮ್ ಅಂಡ್ ಇದು ಮ್ಯಾಂಕೋಜಾಬ್ ಅಂತ ಸಿಗುತ್ತೆ, ಸ್ಯಾಫ್ ಅಂತ ಸಿಗುತ್ತೆ ಇದು.
ಇಟ್ಕೊಳ್ಳಿ ಗಿರೀಶ್ ನೀವು. ಮ್ಯಾಂಕೋಸೆಬ್
ಈ ಸ್ಯಾಫ್ನ 2 ಗ್ರಾಮ್ಸ್ ಪ್ರತಿ ಲೀಟ್ರಿಗೆ ಮಾಡ್ಕೊಳ್ಬೇಕು.
ಎತ್ತಿಡಿ
ಈಗೆಲ್ಲ ಕಟ್ ಮಾಡಿದಾರಲ್ಲ, ಹಿಂಗೆ ಕಟ್ ಮಾಡಿದ್ದೀರಿ ಅಲ್ವಾ? ಕಟ್ ಮಾಡಿದ ಮೇಲೆ ನೀವೇನು ಮಾಡಬೇಕು, ಸುತ್ತಲೂ ಸ್ವಲ್ಪ ಬೇಸಿನ್ ಮಾಡ್ಕೋಬೇಕು. ಯಾವ ಈ ಉಳ್ದಿರೋ ಗಿಡಕ್ಕೆ ಈ ಚಾನಲ್ ಇದು ಟ್ರೆಂಚ್ ಒಳಗಡೆ ಇದಾವಲ್ಲ, ಅದರಲ್ಲಿ ಯಾವ್ಯಾವ ಬದುಕು ಉಳಿದಿದಾವೆ ಆ ಗಿಡಕ್ಕೆ ಸತ್ತಿರೋವನ್ನೆಲ್ಲ ತೆಗೆದು ಸುಟ್ಟಾಕಿರಿ. ಸೆಕೆಂಡ್ನೇದು ಆ ಉಳ್ದಿರೋವನ್ನ ಬದುಕಿಸ್ಕೊಬೇಕಂತಂದ್ರೆ ಆ ಎಲ್ಲ ಸ್ವಲ್ಪ ಗುಂಡಿ ಮಾಡಬೇಕು. ಎಷ್ಟೋ ಒಂದು 25 ಏನೋ ಇರ್ತವೆ ಅನ್ಕೊಳ್ಳಿ, 25ಕ್ಕೂ ಗುಂಡಿ ಮಾಡ್ಕೊಬೇಕು. 25ಕ್ಕೆ ಗುಂಡಿ ಮಾಡ್ಕೊಬೇಕಾದ್ರೆ
ಗಿರೀಶ್, ಒಂದು ಸ್ವಲ್ಪ ಎತ್ತರ.
25ಕ್ಕೆ ನೀವು ಗುಂಡಿ ಮಾಡ್ಕೊಬೇಕಂತಂದ್ರೆ ಹಿಂಗೆಲ್ಲ ಚಾನಲ್ ಮಾಡ್ಕೊಂಡ್ರಲ್ಲ, ಒಂದು 5-5 ಲೀಟರ್ ಮಿನಿಮಮ್ ನೀರು ಹಿಡಿಸಂಗೆ ಮಾಡ್ಕೊಬೇಕು.
ಹಿಂದಕ್ಕೆ ಬಂದ್ಬೇಡಿ ಈ ಕಡೆ.
ಇದೀಗಂದ್ರೆ 100 ಗ್ರಾಮ್ ಇದೆ ಅಂತ ಕಾಣುತ್ತಿದ್ದು.
ಆ ಕಡೆ.
ಎಷ್ಟಿದೆ? 100 ಗ್ರಾಮ್. 100 ಗ್ರಾಮ್ ಅಂತಂದ್ರೆ ಎಷ್ಟು ಲೀಟರ್ ನೀರು? 50 ಲೀಟರ್ ನೀರು.
50 ಲೀಟರ್ ನೀರಿಗೆ.
50 ಲೀಟರ್ ನೀರಿನಲ್ಲಿ ಕರಗಿಸ್ಕೊಬೇಕು. ನೀರು ತಂದಿದ್ದೀರಾ ಇಲ್ಲಿಗ?
ಅಲ್ಲ, ಬಕೆಟಲ್ಲಿ ತಂದವ್ರು, ಬಕೆಟಲ್ಲಿ ತಂದಿದ್ದಾರೆ.
ಎಷ್ಟು ಬಕೆಟ್ ಐತೆ? ಒಂದು ಮೊದ್ಲು ಒಂದ್ ಗಿಡಕ್ಕೆಲ್ಲ ನಾವು ಬೇಸಿನ್ ಮಾಡಿ ಹೆಂಗೆ ಅದನ್ನ ಟ್ರೀಟ್ ಮಾಡೋದು ಹೇಳ್ತೀನಿ.
ಪಾತಿ ಗುಂಡಿ
ಪಾತಿ ಮಾತಿ ಮಾಡಿ ಸುತ್ತನೆ,
ಸುತ್ತಲೂ ಗುಂಡಿ ತೆಗಿಬೇಕು.
ಸುತ್ತನೆ ಮಾಡ್ಕೊಳ್ಳಿ. ಹಿಂಗೆ ಹಿಂಗೆ ಹಾಕೊಂಡು ಸಿಮೆಂಟು ಮಿಕ್ಸ್, ಇದು ಮರಳು ಮಿಕ್ಸ್ ಮಾಡ್ತಾರಲ್ಲ ಹಂಗೆ.
ಮರಳು
ಕರಣೆ ಇದೆಯಾ?
ಇಲ್ಲ ಇಲ್ಲ,
ಗ್ಲೌಸ್ ಹಾಕೊಳ್ಳಿ.
ಎರಡೇ ಇಲ್ಲ, ಇದರಲ್ಲೇ ಮಾಡ್ಕೊಂಡು ಬಿಡಿ.
ಹಂಗೆ ಹಂಗೆ ಫೈನ್,
ನೋಡಿ ನೀಟಾಗಿ
ವೆರಿ ಗುಡ್. ಒಂದ್ ಬಿಂದಿಗೆ ನೀರು ತಗೊಂಬನ್ನಿ,
ಬಕೆಟ್ ಬಕೆಟ್ ಅದೇ ಬಕೆಟ್.
ಮತ್ತೆ ಮಿಕ್ಸ್ ಮಾಡೋದನ್ನ
ಕೂರ್ಗ್ ಹಾಕ್ಬಿಡು ಆಮೇಲೆ. ಹಂಗೆ ಹಂಗೆ
ಇಲ್ಲಾಂದ್ರೆ 1 kg 1 kg mix ಮಾಡ್ಕೊಂಡು ಮಾಡ್ಕೋಬೋದು.
ಒಂದು 50 kg ಗೊಬ್ಬರಕ್ಕೆ ಮಿಕ್ಸ್ ಮಾಡಿ.
50 ಕೆಜಿಗೆ 1 ಕೆಜಿ.
ಮಿಕ್ಸ್ ಮಾಡೋಕ್ಕೆ ಪ್ರಾಪರ್ ಮಿಕ್ಸಿಂಗ್ಗೆ 1 kg ಗೊಬ್ಬರ 1 kg ಅದು ಹಾಕಿ ಎರಡು ಮಿಕ್ಸ್ 2 kg ಹಾಕ್ತಾರೆ.
ಇಲ್ಲ, ಅದಾಗುತ್ತೆ, ಮಿಕ್ಸ್ ಆಗುತ್ತೆ, ಅದು ಆಹಾರ ಇರೋ ಕಡೆ ಹೋಗ್ತದೆ.
ಹ್ಞೂ
ಕಡೆ ಬಿಡಿ.
ಅಲ್ಲ, ಇದು ಏನಂದ್ರೆ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಲ್ವಾ, ಎಲ್ಲ ಆಹಾರ ಇರುತ್ತೋ ಅಲ್ಲಿ ಹೋಗ್ತದೆ. ಇದು ಗೊಬ್ಬರ ಸರಿ ಇಲ್ಲ. ಬಿಡಿ.
ಮಣ್ಣು ಜಾಸ್ತಿ ಇದೆ ಅಲ್ವಾ ಸರ್? ಮಣ್ಣು ಜಾಸ್ತಿ ಇದೆ.
ಮಣ್ಣು ಜಾಸ್ತಿ ಇದೆ.
ಅಲ್ಲಿ ನಾವು ನುಸಿ ಬೇಕು ಅಂತ ನುಸಿ ತುಂಬ್ಕೊಂಡು.
ಹಾ ಆಯ್ತು ಬಿಡಿ.
ಅದೇ ಇರ್ಲಿ, ಅಲ್ಲಿರೋದೇ ಆ ಹುಣ್ಸೆ ಅದನ್ನೆಲ್ಲ ಎಳ್ಕೊಳ್ರಪ್ಪ.
ಇದ್ರದ್ದು ಹೇಳ್ಕೊ, ಇದೇ ಚೆನ್ನಾಗಿದೆ ಬಿಡು, ಸಾಕು, ಮಿಕ್ಸ್ ಆಗಿದೆ, ಸಾಕು
ಏ ಚೆನ್ನಾಗಿ, ಸಾಕು ಸಾಕು ಸಾಕು.
ಸಾಕು ಬಿಡಿ.
ಬಿಡು. ಈಗ ನೀರು ಹಾಕ್ಲಿ.
ಹಿಂಗೆ ಮಾಡಿ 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 ಮೇಲ್ಕ ಹಂಗೆ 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 ಮಾಡಿ. ಒಂದು ಗಣ್ಣಿ ಕ್ಲಾತ್ ತಗೊಂಬನ್ನಿ,
ಎಲ್ಲ ಒಂದು ಇದು ಗೋಣಿಚೀಲ
ಎಲ್ಲ ತೆಳ್ಳಗೆ.
ತರಿಸಿಟ್ಟಿಲ್ಲ, ಅದು ಆಕಾಶ್ ತರಿಸಿಟ್ಟಿರ್ಬೇಕಿಲ್ಲಿ.
ಇಲ್ಲ, ಒಳಗೆ ಇಕ್ಸಿದ್ದೆ ಎಲ್ಲ ತರಿಸಿ.
ಅಷ್ಟು ಪ್ರಿಪ್ರೇಷನ್ ಏನಿಲ್ಲ.
ಇಲ್ಲ ಸರ್, ಇಲ್ಲ, ಒಳಗೈತೆ. ಅವರು ಬೀಗ ತಗೊಂಡು ಹೋಗ್ಬಿಟ್ಟಾರ.
ಸಾಕ್ ಬಿಡಿ, ತುಂಬಾ ಜಾಸ್ತಿ ಬೇಡ. ಯಾವಾಗ ಮಧ್ಯೆ ಒಂದ್ಸರಿ ಯಾವಾಗನ ಸ್ವಲ್ಪ ನೀರು ಹಾಕ್ರಿ.
ಮನೆಯವ್ರಿಗೆ ಯಾಕೆ ಹುಷಾರಿಲ್ಲ.
ಸಾಕಾ ಸರ್?
ಬೆಳಗ್ಗೆ 4 ಗಂಟೆ.
ಬೇಡ, ಸಾಕು. ಗೋಣಿ ಕ್ಲಾತ್ ಮೇಲೆ ಸ್ವಲ್ಪ ನೀರು ಹಾಕ್ರಿ ಅಷ್ಟೇ.
ಎರಡು ಲೇಯರ್ ಹಾಕೋಣ, ಒಂದಿಲ್ಲ.
ಇರ್ಲಿ ಬಿಡಿ. ಹಾ, ಸಾಕು ಸಾಕು. ತೇವ ಇರ್ಲಿ ಅಂತ ಅಷ್ಟೇ ಗಣಿ ಕ್ಲಾತ್ ಹಾಕೋದು.
ಅದು ತನು ತನು ಇರ್ಬೇಕು.
ಇರ್ಬೇಕು ಅಂತ ಅಷ್ಟೇ.
ಡ್ರೈ ಆಗ್ಬಾರ್ದು ಎಲ್ಲ.
ಅದರಿಂದ ನಾಳೆ ಇಷ್ಟ ಅಂತ ತನಕ ತನು ಇರುತ್ತೆ ಇನ್ನು ಹೇಳಿದ್ರೆ.
ಇಲ್ಲ, ಹಂಗೆ ಇರ್ತದೆ. ಇನ್ನು ಎರಡು ಯಾವ್ದೋ ಮಧ್ಯೆ ಒಂದಿನ ಹಾಕಿದ್ರೆ ಸಾಕು. ಸೊ ಈಗ
ಹಾಕು ಇನ್ನೇನು.